Hi friends, welcome back to my channel Snehaloka. Hope you all good. ಇವತ್ತೊಂದು ಕ್ವಿಕ್ಕಾಗಿ ಒಂದು ಸೂಪರ್ ಡೂಪರ್ ಒಂದು ಪಲ್ಯ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ capsicum ಪಲ್ಯ. ಆಲ್ಮೋಸ್ಟ್ ಸುಮಾರು ಜನಕ್ಕೆ ಗೊತ್ತು, ನಮ್ಮ ಸೈಡ್ ಇರೋರಿಗೆ ಸುಮಾರು ಜನಕ್ಕೆ ಅದೇ ರೀತಿ ಗೊತ್ತಿಲ್ಲ. ಇದಕ್ಕೆ ಬೇಕಾಗಿರೋದು ಮೂರೇ ಮೂರು ಇಂಗ್ರೀಡಿಯೆಂಟ್: ಈರುಳ್ಳಿ, ಟೊಮೊಟೊ ಹಣ್ಣು, capsicum. ಇನ್ನು ಒಗ್ಗರಣೆಗೆ ನಾನು ಸಾಸಿವೆ ಮತ್ತು ಕಡಲೆಬೇಳೆ ಎರಡೇ ಹಾಕ್ಕೊಂಡಿರೋದು. ನೋಡಿ, ಇಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ಸಾಕು. ಇದು ಮಕ್ಕಳಿಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಚಪಾತಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ದೋಸೆ ಜೊತೆ ಚೆನ್ನಾಗಿರುತ್ತೆ. ಏನು ಬೇಡ ನಮಗೆ, ಬರೀ ರೈಸ್ ಜೊತೆ ತಿಂತೀನಿ ಅಂದರೆ ರೈಸ್ ಜೊತೆ ಕೂಡ ನೆಂಚ್ಕೊಂಡು ತಿನ್ಬೋದು, ಇಲ್ಲ ರೈಸ್ಗೆ ಕಲಸ್ಕೊಂಡು ಕೂಡ ತಿನ್ಬೋದು. ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂತಂದರೆ ಇದು ಮಕ್ಕಳಿಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಯಾವತ್ತೂ ತಿಂದಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಅಂದರೂ ಕೂಡ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ನಾನು ಈರುಳ್ಳಿ, ಟೊಮೊಟೊ ಹಣ್ಣು, ಕಡಲೆಬೇಳೆ, ಸಾಸಿವೆ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ, ಜೀರಿಗೆ ಕೂಡ ಹಾಕಿಲ್ಲ. ಸೊ ಇದಕ್ಕೆ ನಾನು capsicum ಹಾಕೊತಾ ಇದ್ದೀನಿ. capsicumನ ನೀವು ಸಣ್ಣದಾಗಾರು ಹೆಚ್ಕೊಳ್ಳಿ, ಇಲ್ಲ ಈ ಥರ ಮೀಡಿಯಮ್ ದಪ್ಪದಾಗಾರು ಹೆಚ್ಕೊಳ್ಳಿ. ಯಾಕಂದರೆ ಅದೊಂಥರ ಮೆತ್ತಗಾಗುತ್ತೆ. ಸೊ ಅದು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಏನು ಅನ್ಸಲ್ಲ. ಚೆನ್ನಾಗಿ ಈ ಥರ ಕಲಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ capsicum, ಚೆನ್ನಾಗಿ ಹೊಂದ್ಕೊಳುತ್ತೆ ಈರುಳ್ಳಿ ಟೊಮೊಟೊ ಹಣ್ಣು ಜೊತೆ. ನಾನು ಕೂಡ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ರೆ ಬೇಗ ಆಗ್ಬಿಡುತ್ತೆ. ಆಲ್ಮೋಸ್ಟ್ ಫ್ರೆಂಡ್ಸ್, ಇದು ಮಾರ್ನಿಂಗ್ ಮಾಡಿದ್ರೆ ಸಂಜೆ ತನಕ ಇರುತ್ತೆ, ಮತ್ತೆ ಮತ್ತೆ ಕುದಿಸ್ಬೇಕು ಅನ್ನೋ ಥರ ಏನು ಇರಲ್ಲ. ಹಂಗಾಗಿ ನೀವು ಲಂಚ್ ಬಾಕ್ಸ್ ಕೂಡ ಹಾಕ್ಕೊಂಡು ಹೋಗ್ಬೋದು capsicum ಪಲ್ಯನ ರೈಸ್ ಜೊತೆ, ಇಲ್ಲ ಚಪಾತಿ ಜೊತೆ, ದೋಸೆ ಜೊತೆ, ಹೆಂಗಾದ್ರೂ ಇದು ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ತುಂಬ ರುಚಿ ಅಂತ ಅನಿಸುತ್ತೆ. ಸೊ ನೋಡಿ, ನಾನು ಸಾಲ್ಟ್ ಹಾಕ್ಬಿಟ್ಟು ಇನ್ನೊಂದು ಸರ್ತಿ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು, ಒಂದು ಫೈವ್ ಮಿನಿಟ್ಸ್, ಇದು ನಾನ್ ಸ್ಟಿಕ್ ಪ್ಯಾನ್ ಆಗಿರೋದ್ರಿಂದ ಬೇಗನೆ ಆಗುತ್ತೆ, ಮತ್ತೆ ಒತ್ತಲ್ಲ, ತಳ ಸೀಯಲ್ಲ. ಸೊ ಟ್ರೈ ಮಾಡಿ. ನಿಮ್ಗೆ ಈ ಥರ ಬಾಣಲಿ ಸಿಕ್ಕಲಿಲ್ಲ ಅಂತಂದ್ರೂ ಕೂಡ ನೀವು ಕುಕ್ಕರಲ್ಲಿ ಮಾಡಿಕೊಂಡ್ರು ನಡೆಯುತ್ತೆ, ಯಾಕಂದರೆ ದಪ್ಪ ತಳ ಇದ್ದರೆ ಸೀದೋಗಲ್ವಲ್ಲ, ಹಂಗಾಗಿ. ಫ್ರೆಂಡ್ಸ್, ಆಲ್ಮೋಸ್ಟ್ ನಾವು ಹೆಣ್ಮಕ್ಳು ಏನು ಮಾಡಿದ್ರು ಕೂಡ ಮನೇಲಿ ಎಲ್ಲರೂ ರುಚಿಯಾಗಿದೆ ಅಂತ ತಿನ್ನಬೇಕು, ಆ ಇಂಟೆನ್ಷನಲ್ಲಿ ಅಲ್ವಾ ಅಡುಗೆ ಮಾಡೋದು. ಅದರಲ್ಲೂ ಈ ಥರ ಪಲ್ಯಗಳನ್ನಂತೂ ಮಾಡಿದ್ರೆ ಊಟದ ಜೊತೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ನಂಚ್ಕೊಳಕ್ಕೆ ಪಲ್ಯ ಬೇಕು ಅಂತಂದರೆ. ಅದರಲ್ಲೂ ಈ ಥರ capsicum ಪಲ್ಯ, ಕ್ಯಾರೆಟು, ಬೀಟ್ರೋಟ್ ಪಲ್ಯ ಊಟದ ಜೊತೆ ಅದು ಗುಡ್ ಫಾರ್ ಹೆಲ್ತ್ ಕೂಡ. ಸೊ ನನ್ನ ಫ್ರೆಂಡ್ಸ್, ಇದು ಸ್ವಲ್ಪ ಸ್ಮ್ಯಾಶ್ ಸ್ಮ್ಯಾಶ್ ಅನ್ನೋದಕ್ಕಿಂತ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ ನಾ ಬೇಕಂದರೆ, ಮತ್ತೆ ನಾನು ಆಲ್ರೆಡಿ ಸಾಲ್ಟ್ ಹಾಕ್ಕೊಂಡಿದ್ದೆ, ಇನ್ನೊಂಚೂರು ಬೇಕಂದರೆ ಹಾಕ್ಕೋಬೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಒಂದೆರಡು ನಿಮಿಷ ಹಂಗೆ ಫ್ರೈ ಮಾಡಿಕೊಂಡ್ರೆ ಮುಗ್ದೋಯ್ತು, ನಮ್ಮ ಪಲ್ಯ ರೆಡಿ ಆಗೋಗಿದೆ. ಸೊ ಯಾರೆಲ್ಲ ಮಾಡಿಲ್ಲ, ನಾನು ಯಾಕೆ ಯಾರೆಲ್ಲ ಮಾಡಿಲ್ಲ ಅಂತ ಹೇಳ್ತಿರೋದು ಅಂದರೆ, ಇಲ್ಲಿ ಆಂಧ್ರದವರು ಒಬ್ರು ಅಕ್ಕ ಇದ್ದಾರೆ, ಅವ್ರಿಗೆ ಗೊತ್ತಿರಲ್ಲ capsicum ಏನು ರೆಸಿಪಿ ಮಾಡ್ಬೋದು ಅಂತ ಕೇಳಿದ್ರು. ಮತ್ತೆ ಇದನ್ನು ಹೇಳಿದ್ಮೇಲೆ ಮಾಡಿದ್ರು ಕೂಡ ಅವ್ರ ಮಕ್ಳಿಗಂತೂ ಸಖತ್ ಇಷ್ಟ ಆಗಿತ್ತು. ಹಂಗಾಗಿ ನಾನು ಈ ರೆಸಿಪಿನ ತೋರಿಸ್ತಾ ಇರೋದು. ಏನಪ್ಪಾ ಅಂತಂದ್ರೆ, ಈ ಒಂದು ರೆಸಿಪಿನ ನಮಗೆ ತುಂಬಾ ಹಳೇದು ಅನ್ಸುತ್ತೆ, ಬಟ್ ಗೊತ್ತಿಲ್ಲದಿರೋರಿಗೆ ತುಂಬಾ ಹೊಸ್ತು ಅನ್ಸುತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರೆಸಿಪಿ capsicum ಪಲ್ಯ. ಸೂಪರ್ ಡೂಪರ್ ಆಗಿದೆ. ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಟ್ರೈ ಮಾಡೋದು ಮರಿಬೇಡಿ. ಟ್ರೈ ಮಾಡಿದ್ಮೇಲೆ ಕಮೆಂಟ್ ಹಾಕೋದು ಮರಿಬೇಡಿ, ಸರಿನಾ? ಸೊ ನನಗೆ ಸ್ವಲ್ಪ ಸೆಪ್ಪೆ ಅನ್ನಿಸ್ತು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕಾಯಿ ಬಳಸೋ ಅಂಥವ್ರು ಮೇಲೆ ಕಾಯಿ ತುರಿ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಸೊ ಇಲ್ಲ ನಾನು ಬಳಸಲ್ಲ, ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ಅನ್ನೋರು ತೆಂಗಿನಕಾಯಿನ ಅದನ್ನು ಸ್ಕಿಪ್ ಕಾ ಸ್ಕಿಪ್ ಮಾಡಿಕೊಂಡ್ರು ನಡೆಯುತ್ತೆ.
ಕಾಯಿ ಹಾಕ್ಕೊಂಡ್ರಂತೂ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಒದಗುತ್ತೆ ಕೂಡ ಪಲ್ಯ. ಓಕೆ, ಇನ್ನೊಂಚೂರು ಜಾಸ್ತಿ ಬೇಕಾಯಿತು ಅನ್ನೋರು ಸ್ವಲ್ಪ ಕಾಯಿ ಬಳಸ್ಕೊಂಡ್ರೆ ಸಾಕು. ಇನ್ನು ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಂತೆ ಬಳಸಿ. ಏನು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಎಸ್, ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಹೇಗಿತ್ತು ಅಂತ ಕೇಳಿದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಇಷ್ಟ ಆಗಿತ್ತು. ನಾನು ಮಾಡ್ತಾನೆ ಇರ್ತೀನಲ್ವ, ಹಂಗಾಗಿ ಯಾರಿಗೆ ಗೊತ್ತಿರಲ್ಲ ಅವರಿಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ನಾನಿವತ್ತು ಈ ರೆಸಿಪಿನ ಮಾಡಿದೆ. ಮೋಸ್ಟ್ ಇದೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಯಾರಿಗೆಲ್ಲ ಗೊತ್ತಿರಲಿಲ್ಲ ಕಮೆಂಟ್ ಮಾಡೋದು ಮರಿಬೇಡಿ, ಸರಿನಾ? Thanks a lot friends. ಯಾರೆಲ್ಲ ಈ ವಿಡಿಯೋನ ಇಷ್ಟ ತನಕ ನೋಡಿದ್ರಿ ಕಂಪ್ಲೀಟಾಗಿ thank you ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Keep supporting me and subscribe ಆಗೋದು ಮರಿಬೇಡ್ರಪ್ಪೋ, ಓಕೆನಾ? Thank you.